ಮಳೆ ಇರ್ತದೆ, ಸ್ವಲ್ಪ ಹುಷಾರ್ ಕಂಡ್ರಪ್ಪ, ನೋಡ್ಕೊಳ್ರು.
ಏನು ದೇವರ ಫೋಟೋಗಳು ಮನೆಯಲ್ಲಿ ಹಳೆ ಫೋಟೋಗಳಾದಂಥ ಸಂದರ್ಭದಲ್ಲಿ ಅದನ್ನು ಹೇಗೆ ವಿಲೇವಾರಿ ಮಾಡೋದು ಅಂತ ತುಂಬ ಸಾರ್ವಜನಿಕರು ಏನೂ ದಾರಿ ತೋಚದೇನೆ ಅಲ್ಲಿ ಇಲ್ಲಿ ಬಿಸಾಡುವಂಥದ್ದನ್ನ ನಾವು ನೋಡಿದ್ವಿ. ಟೀಂ ಮೈಸೂರು ತಂಡ ಇಲ್ಲ, ಈ ಒಂದು ದೇವ್ರ ಫೋಟೋಗಳಿಗೆ ಒಂದು ಸರಿಯಾದಂಥ ವಿಸರ್ಜನೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ಟೀಂ ಮೈಸೂರು ವತಿಯಿಂದ ಈ ರೀತಿ ಕಾರ್ಯಕ್ರಮನ ಹಮ್ಮಿಕೊಂಡ್ವಿ. ಸಾಕಷ್ಟು ಸುಮಾರು ಇಲ್ಲಿ ತನಕ 1700ಕ್ಕೂ ಹೆಚ್ಚು ಫೋಟೋಗಳು ನಮಗೆ ಬಂದಿದೆ. ಆ ಫೋಟೋಗಳಲ್ಲಿ ನಾವು ಅದನ್ನು ಯಾವ ರೀತಿ ವಿಂಗಡಣೆ ಮಾಡ್ತೀವಿ ಅಂತಂದರೆ, ಮೊದಲನೇದು ಯಾವುದು ಮರದಲ್ಲಿ ಭೂಮಿ ಒಳಗಡೆ ಕೊಳೆಯುತ್ತೆ, ಮಣ್ಣೊಳಗಡೆ ಮಣ್ಣಾಗುತ್ತೆ ಅಂಥದ್ದನ್ನೆಲ್ಲ ಒಂದು ಬೇರ್ಪಡಿಸಿ, ಪ್ಲಾಸ್ಟಿಕ್ನೆಲ್ಲ ಒಂದು ಬೇರ್ಪಡಿಸಿ, ಫೈಬರ್ನೆಲ್ಲ ಬೇರ್ಪಡಿಸಿ, ಗಾಜನ್ನ ಬೇರ್ಪಡಿಸಿ, ಯಾರ್ಯಾರು ಮರುಬಳಕೆ ಇದನ್ನು ಬಳಸ್ತಾರೆ ಅಂಥವ್ರಿಗೆ ವಾಪಸ್ ಕೊಟ್ಟು, ಯಾವುದು ಬಳಸೋದಕ್ಕಾಗಲ್ಲ ಅಂಥದ್ದನ್ನ ಸ್ಕ್ರ್ಯಾಪ್ ಐಟಮ್ಗೆ ಹಾಕಿ, ಭೂಮಿ ಒಳಗಡೆ ಯಾವ್ದ್ಯಾವ್ದೆಲ್ಲ ಉಳಿಯುತ್ತೆ ಅದನ್ನು ಒಂದು ದೇವ್ರ ಫೋಟೋಗಳಿಗೆ ಪೂಜೆ ಮಾಡಿ ಅದನ್ನು ಊತಾಕುವಂಥ ಭೂಮಿ ಒಳಗಡೆ ಊತಾಕಿ ತದನಂತರ ಅದರ ಮೇಲೆ ಒಂದು ಗಿಡ ನೆಡುವಂಥ ಕಾರ್ಯಕ್ರಮ ಮಾಡಿದ್ದೀವಿ. ಅದು ಅಭೂತಪೂರ್ವವಾದಂಥ ಸ್ಪಂದನೆ ಸಿಕ್ಕಿದೆ. ತುಂಬ ಜನ.